ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಸ ಮಧ್ಯಾಹ್ನ ಆಲ್ಮೋಸ್ಟ್ ಮೂರುವರೆ ಆಗಿತ್ತು. ಆ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇನ್ನು ಮಾಮೂಲಿ ಬೆಳಿಗ್ಗೆ ತಿಂಡಿ ಇಲ್ಲ, ತಿಂಡಿ ಮಾಮೂಲಿ ನನ್ನ ಹಸ್ಬೆಂಡಿಗೆ ಮಾಮೂಲಿ ಡ್ಯೂಟಿಗೆ ಹೋಗ್ತಾರೆ. ಸೊ ಬೆಳಗ್ಗೆ ಎಲ್ಲ ತಿಂಡಿ ಕಟ್ಟಿದೆ, ತಿಂಡಿ ಕಟ್ಟಿ ಬೆಳಗಿನ ಕೆಲಸಗಳೇನು ಸಣ್ಣ ಪುಟ್ಟ ಇದ್ದೋ ಅವೆಲ್ಲನೂ ಮುಗಿಸ್ಕೊಂಡೆ. ಇನ್ನು ಸಾಂಬಾರು ಮಾಡಲಿ ಮಾಡಿರಲಿಲ್ಲ ಆ್ಯಕ್ಚುಲಿ ಸಾಂಬಾರು ನುಗ್ಗೆಕಾಯಿ ಸಾಂಬಾರಿತ್ತು. ಸೊ ಹಂಗಾಗಿ ಅದನ್ನೇ ನನ್ನ ಹಸ್ಬೆಂಡಿಗೆ ಬೆಳಗ್ಗೆ ಕಟ್ಟಿ ಕಳಿಸಿದ್ದೆ. ನಾವು ಊಟ ಮಾಡ್ತೀವಿ, ಎರಡು ದಿನ ಆದರೂ ಸಾಂಬಾರು ಏನಾರು ಉಳ್ಕೊಂಡಿದ್ರೆ ವೇಸ್ಟ್ ಮಾಡೋಕೆ ಹೋಗಲ್ಲ, ಯಾಕಂದರೆ ಅದಕ್ಕೂ ಎಲ್ಲ ಸಾಮಾನು ಹಾಕಿರ್ತೀವಲ್ವ. ಸೊ ಹಂಗಾಗಿ ನಾವೆಲ್ಲ ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ಇನ್ನೂ ಸ್ವಲ್ಪ ಸಾಂಬಾರಿತ್ತು, ಸೊ ಅವ್ರಿಗೆ ಬೆಳಗ್ಗೆ ತಿಂಡಿ ಕಟ್ಟಿ ಕಳಿಸಿದ್ದೆ. ತಿಂಡಿ ಮಾಡಿ ಮಧ್ಯಾಹ್ನಕ್ಕೆ ಊಟಕ್ಕೆ ಕಟ್ಟಿ ಕಳಿಸಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಾಗಿತ್ತು. ನಾನು ರಾ ನೈಟ್ ಹೊತ್ತು ಸ್ವಲ್ಪ ಯಾವಾಗಲೂ ರೇರು ಅಪರೂಪ ನೈಟ್ ಹೊತ್ತು ನಾನು ಸಾಂಬಾರು ಮಾಡೋದು. ನಂಗೆ ಟೈಮ್ ಯಾವಾಗ ಆಗುತ್ತೋ ಆವಾಗ ಮೂರು ಗಂಟೆ ಅಂದರೆ ಮೂರು ಗಂಟೆ, ನಾಲ್ಕು ಗಂಟೆ ಅಂದರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾನು ಅಡುಗೆ ಮಾಡ್ಕೊಂಬಿಡ್ತೀನಿ. ನೈಟಿಗೆ ನೈಟ್ ತನಕ ಕಾಯ್ಕೊಂಡು ಕೂತ್ಕೊಳ್ಳಲ್ಲ. ನನ್ನ ಮೈಂಡ್ಸೆಟ್ ಬತ್ತಿದಂಗೆ ನಾನು ಅಡುಗೆ ಮಾಡಿ ಇಟ್ಬಿಡ್ತೀನಿ. ಸೊ ಹಂಗಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೆ. ಸೊಪ್ಪು ಒಂದು ಎರಡು ಮೂರು ಸಲನಾದ್ರು ತೊಳಿಬೇಕು. ಅಲ್ಲದೆ ಸಬ್ಸಿಗೆ ಸೊಪ್ಪಂತೂ ನಾವು ಎಷ್ಟು ನೀಟಾಗಿ ತೊಳೆದ್ರೂ ಸಾಕಾಗಲ್ಲ. ಯಾಕೆಂದರೆ ಅದು ಸಣ್ಣ ಸಣ್ಣ ಎಲೆ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಮಣ್ಣಿಂದು ಕಣಗಳಿರ್ತವೆ, ಕಲ್ಲೆಲ್ಲ ಇರ್ತವೆ. ಸೊ ಹಂಗಾಗಿ ನೀಟಾಗಿ ತೊಳ್ಕೊಬೇಕಾಗತ್ತೆ. ಹೇಗೂ ನೀರು ಬರ್ತಾಯಿತ್ತು, ಸೊ ಹಂಗಾಗಿ ತೊಳ್ಕೊಳ್ಳೋಣ ಅಂತೇಳಿ ಸೊಪ್ಪೆಲ್ಲ ತೊಳ್ಕೊತಾ ಇದ್ದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಾಗೆ ಸೊಪ್ಪೆಲ್ಲ ನೀಟಾಗಿ ತೊಳೆದ್ಮೇಲೆ ಆ್ಯಕ್ಚುಲಿ ಸಾಂಬಾರು ಮೊಸಪ್ಪು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ಮೊಸಪ್ಪಿಗೆ ಮಿಕ್ಸ್ಚರ್ ಸೊಪ್ಪು ಅಂದರೆ ಒಂದು ಮೂರು ಥರ ನಾಲ್ಕು ಥರದ್ದು ಎಲ್ಲ ಮಿಕ್ಸ್ ಸೊಪ್ಪು ಹಾಕಿ ಸೊ ನಾನು ಮೊಸಪ್ಪು ಮಾಡೋದು. ನಾನು ಪೂರ್ತಿಯಾಗಿ cooking ದು ವಿಡಿಯೋ ಏನು ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ಆಲ್ಮೋಸ್ಟು ಓದೋ ವಿಡಿಯೋದಲ್ಲೇ ಮೊಸಪ್ಪು ಸಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಇನ್ನು ನಾರ್ಮಲ್ಲಿ ಸೊಪ್ಪೆಲ್ಲ ತುಂಬ್ಕೊಂತಿ ತುಂಬಿಟ್ಟು ಇನ್ನು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಇದಿಷ್ಟನ್ನು ಕೂಡ ಕೆಲವರು ಉಂಡುಂಡೆನೇ ಹಾಕ್ಕೊತಾರೆ ಟೊಮೊಟೊನ. ಅಂದರೆ ಒಂದು ಎರಡು ನಾಲ್ಕು ಭಾಗ ಮಾಡಿ ಹಾಗೆ ಹಾಕ್ಕೊತಾರೆ. ಅಂದರೆ ರುಬ್ಬ ಹಾಕೋಂಗಿದ್ರೆ ಹಾಕ್ಕೊತಾರೆ, ಇನ್ನು ಮಸಿಯೋರು ಕೂಡ ಹಾಕ್ಕೊತಾರೆ. ನನ್ಗೆ ಹಂಗೆ ಹಾಕ್ಕೊಂಡ್ರೆ ಟೊಮೊಟೊ ಸ್ವಲ್ಪ ದಪ್ಪ ಥರ ಅಂತ ಅನಿಸುತ್ತೆ. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಬೆಂದೋಗ್ಬಿಡುತ್ತೆ ಹುಷಲ್ ಆಗ್ತಾ ಇದ್ದಂಗೆ. ಇನ್ನು ಟೊಮೊಟೊ ಮಾತ್ರ ಸ್ವಲ್ಪ ಮೇಲ್ಗಡೆ ಇದೆಲ್ಲ ಇರುತ್ತಲ್ಲ, ಸೊ ತೊಟ್ಟು ಅದೆಲ್ಲ ಸ್ವಲ್ಪ ಬೇಯಲ್ಲ. ಹಂಗಾಗಿ ನಾನು ಎಲ್ಲನೂ ಕೂಡ ನೀಟಾಗಿ ಹೆಚ್ಚಾಕೊಂಬಿಡ್ತೀನಿ. ಇನ್ನು ಹಾಗೆ ಮಾಮೂಲಿ ಮೊಸಪ್ಪು ಸಾರಿಗೆ ಸ್ವಲ್ಪ ಕಾಯಿ ರುಬ್ಬ ಹಾಕ್ಕೊತೀನಿ. ಬರೀ ಸೊಪ್ಪಿಂದೇ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ಅಷ್ಟೊಂದು ರುಚಿ ಅನಿಸಲ್ಲ. ಸ್ವಲ್ಪ ಕಾಯಿ ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಕಾಯಿ ಮಸಾಲೆ ಹಾಗೆಯೇ ಸ್ವಲ್ಪ ಮನೆಯದು ಮನೇಲಿ ಮಾಡಿಸಿರೋಂಥ ಬೇಳೆ ಸಾಂಬಾರು ಪುಡಿ ಇದಿಷ್ಟನ್ನು ಕೂಡ ಸೇರಿಸಿ ಚೆನ್ನಾಗಿ ರುಬ್ಕೊತೀನಿ. ಈಗಂತೂ ಬಿಸಿಲುಗಾಲದಲ್ಲಂತೂ ಕಾಯಿ ಬೇಗ ನೀರೆಲ್ಲ ಸುಂಡೋಗ್ಬಿಡ್ತವೆ. ಸೊ ಈ ಹಂಗಾಗಿ ಇದು ಕಾಯಿ ಎಲ್ಲ ಈ ಕಡೆ ಕೊಬ್ಬರಿನೂ ಅಲ್ಲ, ನಮ್ಮ ಕಡೆ ಈ ಥರ ಕಾಯಿನ ಬಾಣ್ತಿಕಾಯಿ ಅಂತ ಕರಿತೀವಿ. ನೀವೇನಂತ ಹೇಳ್ ಅಂತೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಹಾಗೆ ಇವತ್ತಿನ ಬೆಳಗಿನ ರಂಗೋಲಿ, ಪುಟಾಣಿ ರಂಗೋಲಿ ನೋಡ್ಕೊಂಬಂದ್ಬಿಡಿ.
ಇನ್ನು ಹಾಗೆ ಸಾಂಬಾರಿಗೆ ಸ ಹುಷಲೆಲ್ಲ ಕೂಗ್ಲಿಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು, ಇನ್ನು ಆಲ್ರೆಡಿ ಅದು ರೆಡಿ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿತ್ತು. ಯಾಕೋ ಇವತ್ತು ರಸಕ್ಕೆ ತಿನ್ನಬೇಕು ರಸ್ಕ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಕ್ರೇವಿಂಗ್ಸ್ ಆಗ್ತಾಯಿತ್ತು. ಹಂಗಾಗಿ ತಿನ್ನೋಣ ಅಂತೇಳಿ ಸ್ವಲ್ಪ ಟೀ ಮಾಡಿಕೊಂಡು, ಒಂದು ಜಾಸ್ತಿ ಏನು ತಿನ್ನೋಕ್ಕೋಗಲ್ಲ, ಯಾಕೆಂದರೆ ಅದು ಹೊಟ್ಟೆ ಕಟ್ದಂಗೆ ಆಗಿಬಿಡುತ್ತೆ. ಹಂಗಾಗಿ ಒಂದು ಎರಡು ಮೂರು ಪೀಸ್ ಅಷ್ಟೇ ತಿನ್ನೋದು, ತಿನ್ನಬೇಕು ಅನ್ನಿಸ್ದಾಗ ತಿಂದ್ಬಿಡ್ತೀನಿ ನಾನು. ಹಂಗಾಗಿ ಒಂದು ಮೂರು ಪೀಸ್ ತಿಂದ್ಬಿಟ್ಟು ಟೀ ಕೂಡ ಚೆನ್ನಾಗಾಗಿತ್ತು. ಶುಂಠಿ ಎಲ್ಲ ಕುಟ್ಟಾಕೊಂಡಿದ್ದೆ. ಶುಂಠಿ ಕುಟ್ಟಾಕೊಂಡು ನಾನು ಆಲ್ಮೋಸ್ಟ್ ಅಲ್ಲಿ ಬೆಲ್ಲದ ಟೀನೇ ಮಾಡ್ಕೊಳ್ಳೋದು. ಸಕ್ಕರೆ ಟೀನೂ ಚೆನ್ನಾಗಿರುತ್ತೆ, ಬಟ್ ಸಕ್ಕರೆ ಟೀಗಿಂತ ನನಗೆ ಬೆಲ್ಲದ ಟೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿ ಕೂಡ ಕುಟ್ಟಾಕೊಂಬಿಟ್ರಂತೂ ಟೀ ಘಮನೇ ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ನಾನು ಮಾಡುವಾಗ ಏಲಕ್ಕಿ ಕಾಯಿ ಇಲ್ಲ ಶುಂಠಿ ಯಾವ್ದನ್ನಾರು ಹಾಕೊತೀನಿ. ಹಾಗಂತ ಎರಡೂ ಕೂಡ ಒಂದೇ ಟೈಮಿಗೆ ಹಾಕ್ಬಾರ್ದು, ಯಾಕೆಂದರೆ ಎರಡೂ ಒಟ್ಟಿಗೆ ಹಾಕಿದ್ರೆ ಶುಂಠಿನೂ ಆ್ಯಕ್ಚುಲಿ ಹೀಟು, ಹಾಗೆ ಏಲಕ್ಕಿ ಕೂಡ ಹೀಟಾಗಿರುತ್ತೆ. ಹಂಗಾಗಿ ಎರಡೂ ಹಾಕೋಬಾರ್ದು, ಯಾವ್ದಾದ್ರು ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇನ್ನು ಸ್ವಲ್ಪ ಟೀ ಎಲ್ಲ ಕುಡಿದು ಕುಕ್ಕರ್ ವಿಷಲೆಲ್ಲ ಕೂಗಿತ್ತಲ್ಲ, ಸೊ ಕುಕ್ಕರೆಲ್ಲ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಇನ್ನೇಗೂ ಇವತ್ತು ಶುಕ್ರವಾರ ಆಗಿತ್ತು, ಮತ್ತು ನಾಳೆ ಶನಿವಾರ ಅಲ್ಲ, ಸೊ ವಾರ ಎಲ್ಲ ಮಾಡಬೇಕಲ್ಲ, ಹಂಗಾಗಿ ಮೊಗ್ಗೆಲ್ಲ ಕುಯ್ದಿಟ್ಕೊಳ್ಳೋಣ ಅಂತೇಳಿ ಮೊಗ್ಗು ಬಿಡಿಸಿಟ್ಕೊಳ್ಳೋಣ ಅಂತ ಮೊಗ್ಗೆಲ್ಲ ಬಿಡಿಸ್ಕೊತಾ ಇದ್ದೆ. ಇಲ್ಲ ಅರಳಿದ್ನೇ ಹಾಕೋಣ ಅಂತೇಳಿ ಗಿಡದಲ್ಲಿ ಬಿಟ್ಬಿಟ್ಟು ಆ ಅರಳಿದ್ದನ್ನೇ ಮುಡ್ಸೋಣ ಅಂತ ಹೋದರೆ ಫೋಟೋದಲ್ಲಿ ಅಷ್ಟೊಂದು ಚೆನ್ನಾಗೂ ಇರಲ್ಲ. ಅಂದರೆ ಅರಳಿದ್ರೆ ಚೆನ್ನಾಗಿ ಕಾಣುತ್ತೆ, ಬಟ್ ಏನಪ್ಪ ಅಂದರೆ ಜಾಸ್ತಿ ಹೊತ್ತು ಇರಲ್ಲ. ಅರಳಿರೋ ಹೂವು ಮುಡ್ಸಿದ್ರೆ ಬೇಗ ಬಾಡೋಗ್ಬಿಡುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ಮೊಗ್ಗನ್ನೇ ಸ್ವಲ್ಪ ಬಿಡಿಸಿಟ್ಕೊಂಡಿರ್ತೀನಲ್ಲ, ಸೊ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಆ ಮೊಗ್ಗನ್ನೇ ಮುಡಿಸ್ತೀನಿ ಫೋಟೋಗೆಲ್ಲ. ಯಾಕೆ ಏನಕ್ಕಂದರೆ ಫೋಟೋದಲ್ಲೇ ಮೊಗ್ಗು ಅರಳ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅರಳಿರೋದು ಮುಡ್ಸಿದ್ರೆ ಬೇಗ ಬಾಡೋಗುತ್ತೆ. ಆ ಉದ್ದೇಶದಿಂದ ನಾನು ಸ್ವಲ್ಪ ಮೊಗ್ಗೆಲ್ಲ ಕುಯ್ದು ಇಟ್ಕೊತೀನಿ. ಇಲ್ಲ
ಇಲ್ಲ ಅಂದರೆ ಗಿಡದಲ್ಲೇ ಅರಳಿ ಸುಮ್ಮನೆ ಅವು ಹೂವೆಲ್ಲ ಹಾಳಾಗ್ಬಿಡ್ತವೆ. ಸೊ ಹಂಗಾಗಿ ನೆನ್ಪು ಮಾಡಿಕೊಂಡು ಕಟ್ ಮಾಡಿ ಇಟ್ಕೊತೀನಿ.
ಸ್ನೇಹಿತರೆ, ಆ್ಯಕ್ಚುಲಿ ನಾವು ನೆನ್ನೆ ಏನು shopping ಮಾಡ್ಕೊಂಬಂದ್ವಿ ಅಂತ ನೆನ್ನೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಿಲ್ಲ, ಯಾಕೆಂದರೆ ವಿಡಿಯೋ ಲೆಂತ್ ಕೂಡ ಜಾಸ್ತಿ ಆಗಿತ್ತು. ನಾವು ಬಂದಿದ್ದು ಕೂಡ ಲೇಟ್ ಆಗಿತ್ತು. ಸೊ ಅಡುಗೆ ಬೇರೆ ಅನ್ನ ಸಾಂಬಾರಿತ್ತು, ಸೊ ಅನ್ನ ಮುದ್ದೆ ಎಲ್ಲ ಮಾಡೋದಿತ್ತಲ್ಲ, ಬಂದಿದ್ದು ಲೇಟ್ ಆಗಿತ್ತು ಅಂತೇಳಿ ಅದೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವೇನು ತೊಗೊಂಬಂದ್ವಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಇನ್ನು ಆ್ಯಕ್ಚುಲಿ ಇದು ನನ್ನ ಮಗಂಗೆ ತೊಗೊಂಬಂದಿ ತೊಗೊಂಬಂದಿದ್ದು ಶರ್ಟು. ಅಂದರೆ ಬೇಗ ಸೆಲೆಕ್ಷನ್ ಆಗೋಯ್ತು ಅವನದು. ಕೆಲವೊಂದು ಟೈಮಲ್ಲಿ ತುಂಬ ಹುಡುಕ್ತೀನಿ ನಾನು, ಬಟ್ ನನಗೆ ಕಂಫರ್ಟಬಲ್ ಅನಿಸ್ತಾ ಇರಲ್ಲ ಡ್ರೆಸ್ಗಳು. ಸೊ ನೆನ್ನೆ ಹೋಗ್ ಹೋಗ್ತಿದ್ದಂಗೆ ಇದು ಓಕೆ ಅನ್ನಿಸ್ತು, ನನಗೆ ಇಷ್ಟ ಆಯಿತು. ಸೊ ಹಂಗಾಗಿ ತೊಗೊಂಬಂದ್ವಿ. ಚೆನ್ನಾಗಿದೆ ಎರಡೂ, ಅವನಿಗೂ ಚೆನ್ನಾಗಿ ಕಾಣುತ್ತೆ. ಸೊ ಇದು ಒಂದು ಸೆವೆನ್ ಹಂಡ್ರೆಡ್ ಏನೋ ಆಯಿತು, ಪ್ಯಾಂಟು ಮತ್ತು ಶರ್ಟು ಎರಡರಿಂದನೂ ಸೆವೆನ್ ಹಂಡ್ರೆಡ್ ಆಯಿತು. ಇನ್ನು ಹಾಗೆ ನಾನು ಈ ಸ್ಯಾರಿ ತೊಗೊಂಡೆ, ನನಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಬಟ್ ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಕಡಿಮೆ ರೇಟಿಗೆ ತೊಗೊಬಿಟ್ಟೆ ಅಂತೇಳಿ ಬೇ ಬೇಜಾರಾಗ್ತಾಯಿದ್ರು. ಸೊ ಕಡಿಮೆ ರೇಟ್ ಆದರೂ ನನಗೆ ಯಾವ್ದು ಇಷ್ಟ ಆಯಿತೋ ಅದು ತೊಗೋಬೇಕಲ್ವ, ಸೊ ಹಂಗಾಗಿ ಪರವಾಗಿಲ್ಲ ಅಂತೇಳಿ ಈ ಥರದ್ದು ಡಿಸೈನು ನನ್ನ ಹತ್ರ ಆ್ಯಕ್ಚುಲಿ ಇಲ್ಲಿ ಇರಲಿಲ್ಲ. ಸೊ ಹಂಗಾಗಿ ಕಲರು ಕೂಡ ಇರಲಿಲ್ಲ, ಹಂಗಾಗಿ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ತುಂಬ ಚೆನ್ನಾಗಿದೆ ಇದು, ನನಗೇನೋ ತುಂಬ ಇಷ್ಟ ಆಯಿತು.
ಅಂದರೆ ಬ್ಲೌಸು ಸೇಮ್ ಈ ಈ ಥರನೇ ಬರುತ್ತೆ, ಸಿಲ್ವರ್ ಕಲರು. ಸೊ ನನಗೆ ಇಷ್ಟ ಆಯ್ತು, ಹಂಗಾಗಿ ತೊಗೊಂಡೆ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ಸಿಗ್ ತಿಳಿಸಿ. ಹಾಗೆ ಇದ್ರ ಪ್ರೈಸ್ ಬಂದು ಫೈವ್ ಏಯ್ಟಿ ಅಷ್ಟೇ. ಅವರು ಒಂದು ತೌಸಂಡು ತೌಸಂಡ್ ಫೈವ್ ಹಂಡ್ರೆಡು ಈ ರೇಂಜಿಗೆ ಕೊಡ್ಸೋಕ್ಕೆ ಅಂತ ಕರ್ಕೊಂಡೋದ್ರು. ಸೊ ನನಗೆ ಇದು ಇಷ್ಟ ಆಯಿತು. ಇದು ಕಡಿಮೆನೂ ಇತ್ತು, ನಾನು ರೇಟ್ ಜಾಸ್ತಿ ಇರ್ಬೋದೇನೋ ಅಂದ್ಕೊಂಡೆ, ಇದು ಕಡಿಮೆನೂ ಇತ್ತು, ಹಂಗಿರಲಿ ಬಿಡು ಅಂತೇಳಿ ಇಷ್ಟ ಆದಮೇಲೆ ತೊಗೊಳ್ಳೋಣ ಅಂತ ತೊಗೊಂಡೆ. ಆ ಬ್ಲೌಸು ಪೂರ್ತಿ ಈ ರೀತಿ ಇದು ಈ ರೀತಿ ಬರುತ್ತೆ ಬ್ಲೌಸು. ಚೆನ್ನಾಗಿರುತ್ತೆ ಡಿಸೈನಾಗಿ ಹೊಲ್ಸ್ಕೊಂಡ್ರೆ ಸಖತ್ತಾಗಿ ಕಾಣುತ್ತೆ. ಇನ್ನು ಪೂರ್ತಿ ಈ ರೀತಿ ಬಟರ್ಫ್ಲೈ ಇದೆ, ತುಂಬ ಚೆನ್ನಾಗಿದೆ. ನನಗೇನೋ ಇಷ್ಟ ಆಯಿತು. ಇನ್ನು ಕೆಳಗಡೆ ನನಗೆ ಅದು ಹೇಳಲಿಕ್ಕೆ ಬರೋಲ್ಲ, ಆ ಪಲ್ಲು ಅದು ಇದು ಅಂತಾರೆ. ಸೊ ನನಗೆ ಅಷ್ಟೊಂದು ಬರ ಅಷ್ಟು ಹೇಳೋಕ್ಕೆಲ್ಲ ಗೊತ್ತಾಗಲ್ಲ. ಸೊ ಇನ್ನು ನಾರ್ಮಲಿ ಕಾಲು ಹತ್ರ ಈ ರೀತಿ ನಕ್ಕಿ ಟೈಪ್ ಬರುತ್ತೆ, ಸಿಂಗಲ್ ಸಿಂಗಲ್ ಸಣ್ಣ ಸಣ್ಣ ನಕ್ಕಿ ಹಾಕಿದ್ದಾರೆ. ಸೊ ಅದು ಕೂಡ ನೈಟ್ ಟೈಮ್ ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಮಿಂಚುತ್ತೆ, ಚೆನ್ನಾಗಿದೆ. ನನಗೇನೋ ಇಷ್ಟ ಆಯಿತು, ಚೆನ್ನಾಗಿದೆ. ಓಕೆ, ಅಯ್ಯೋ ಎಲ್ಲ ಮರ್ಚಿಡ್ಬೇಕು, ನಿಮಗೆ ತೋರಿಸ್ಬಿಟ್ಟು ನಾನು ಮರ್ಸಿಟ್ಕೊತೀನಿ. ಇನ್ನು ಹಾಗೇ ಇದು ಪ್ಯಾಂಟು ದುಪ್ಪಟ್ಟ ಸೆಟ್ಟು, ಮಾಮೂಲಿ ಕುರ್ತಾ ಸೆಟ್ಟು ಇಷ್ಟ ಆಯಿತು. ಸೈಜ್ ಕೂಡ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ, ಸಖತ್ತಾಗಿದೆ. ಅಂದರೆ ಬಟ್ಟೆ ಪ್ಯೂರು ಕಾಟನ್ ಇದೆ ಬಟ್ಟೆ ಮಾತ್ರ. ಇನ್ನಾಗೆ ಮಾಮೂಲಿ ಇದು ಪಟಿಯಾಲ ಪ್ಯಾಂಟ್ ಟೈಪ್ ಇದು ಈ ರೀತಿ ಬರುತ್ತೆ, ಚೆನ್ನಾಗಿದೆ. ಇದು ಕೂಡ ಪ್ಯೂರ್ ಕಾಟನ್ನೇ. ಇನ್ನು ದುಪ್ಪಟ್ಟ ಅಷ್ಟೇ ತುಂಬಾ ಲೆಂತಿಯಾಗಿದೆ, ಚೆನ್ನಾಗಿದೆ ದುಪ್ಪಟ್ಟ ಕೂಡ. ಬಟ್ ಒಂದ್ಸಲ ನೀರಿಗೆ ಹಾಕಿ ನೋಡಬೇಕು, ಕ್ವಾಲಿಟಿ ಹೇಗೆ ಬರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಕಾಟನ್ ಬಟ್ಟೆಗಳು ಆಲ್ಮೋಸ್ಟ್ ಆಲು ನೀರಿಗೆ ಹಾಕಿದ್ಮೇಲೆ ಗೊತ್ತಾಗೋದು ಯಾವ ರೀತಿ ಇರುತ್ತೆ ಅದ್ರ ಕ್ವಾಲಿಟಿ ಅಂತೇಳಿ. ಅಂದರೆ ಲೆಂತಿ ಅಂತೂ ಇದೆ, ಲೆಂತಿಯಾಗಿದೆ. ಸೊ ಇದ್ರ ಪ್ರೈಸ್ ಬಂದು six eighty full set, six eighty. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಆ, ಮತ್ತೆ ಸಿಗೋಣ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ. ಆ, ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Thanks for watching. Love you all. Bye bye.